ಸ್ನೇಹಿತರೆ ಎಲ್ರಿಗೂ ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನೋಡಿ, ಯಾರ್ಯಾರು ಪೋಟ್ರು ನಂಬ್ಕೊಂಡು ಗಾಡಿ ತಗೋಬೇಕು ಅಂತ ಇದ್ದೀರೋ ದಯವಿಟ್ಟು ತಗೊಳಕ್ ಹೋಗ್ಬೇಡ್ರಿ. ನೋಡಿ, ನಾಲ್ಕು ದಿನ ಆಗಿತ್ತು ಬೋಣಿ ಅಂತ ಮಾಡಿ,
ಪಟ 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 ಆಗ್ಬೇಕು.
ಇವತ್ತು duty ಬಂದಿದೆ. ಪರ್ಸ್ನಲ್ಲು ಬಂದಿಲ್ಲ, ಯಾವುದು ಬಂದಿಲ್ಲ. ನಾಲ್ಕನೇ ದಿನಕ್ಕೆ duty ಬಿದ್ದಿದೆ ಇವತ್ತು. ಫಸ್ಟ್ ಬಾಡಿಗೆ ಸೆಂಟ್ರಿಂಗ್ ಐಟಮು. ಆ್ಯಕ್ಚುಲಿ ಪೋಟ್ರಲ್ಲಿ ಸೆಂಟ್ರಿಂಗ್ ಹಾಕಂಗಿಲ್ಲ, ಇನ್ನೇನು ವಿಧಿ ಇಲ್ಲ ಅಂತ ಬಂದಿದ್ದೀನಿ ಅಷ್ಟೇ. ಲೋಡ್ ಮಾಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಇದು ಎಲ್ಲಿಗಪ್ಪ ಲೋಡು ಅಂದರೆ ಇಲ್ಲೇ ನಮ್ಮ ಮನೆ ತವಿಂದ ಚಂದ್ರ ಲೇಔಟಿಗೆ.
ಇಲ್ಲೇ ಪಕ್ಕದಲ್ಲಿ ಅಂತ ಇನ್ನೊಂದು ಸೈಟ್ ಹತ್ರ ಕರ್ಕೊಬಂದಿದ್ದಾರೆ.
ಹ್ಮ್
ಇವನ್ ಈ ಅಪ್ಪ ನೂರು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರೆ ಕೊಡಲ್ಲ ಅಂದ. ಈಗ ಹತ್ತಡಿ ಮರ ಐತೆ ಹಾಕ್ತೀನಿ ಅಂದರು, ನಾನು ಹಾಕಿಸ್ಲಿಲ್ಲ. ಅದಕ್ಕೆ ಸೈಡ್ಗೆ ಹಾಕ್ತವ್ರೆ ಎಲ್ಲ ಮರನೂ ಎತ್ತಿ. ನೋಡ್ರಿ ಎಷ್ಟು ತುಂಬೋರೆ, ಒಂದ್ ಟನ್ಗಿನ್ನ ಜಾಸ್ತಿ ಬರುತ್ತೆ ಅಂದರೆ ಇಲ್ಲ ಅಷ್ಟೇ ಬರೋದು, ತೂಕ ಹಾಕಿಸ್ರಿ ಹಂಗೆ ಹಿಂಗೆ ಅಂದರು.
ಈ ದರಿದ್ರ ನನ್ನ ಮಗ, ಲೋಫರ್ ನನ್ನ ಮಗ, ಭಿಕ್ಷುಕ ನನ್ನ ಮಗ, ಕಂಜೂಸ್ ನನ್ನ ಮಗ, ಹತ್ತು ಪೈಸಾ ಹಾಕೋದ್ರಿ.
ಹುಡುಗರು ಕಳಿಸ್ತೀನಿ ಅಂದರು, ಹುಡುಗರ್ನ ಹಾಕಲ್ಲ ಒಬ್ರನ್ನೇ ಹಾಕೋದು, ಆಟೋ ಮಾಡಿ ಕಳಿಸ್ರಿ ಅಂದೆ. ನಾಲ್ಕು ಜನ ಹುಡುಗರು ಅವರೇ ಕರ್ಕೊಂಡೋಗಿ ಅಂತ. ಆಗಲ್ಲ, ನಾನು ಒಬ್ರನ್ನೇ ಹಾಕೋದು, ನೀನು ಎಕ್ಸ್ಟ್ರಾನೇ ಕೊಡಬೇಡ, ಆಟೋ ಮಾಡಿ ಕಳಿಸು ಅಂದೆ. ಅದಕ್ಕೆ ಒಬ್ಬರೇ ಒಬ್ಬ ಹುಡುಗನ ಕಳ್ಸೋನು.
शाबाश बेटा, बहुत बढ़िया मुन्ना।
ಇದೇ ಡ್ರಾಪ್ ಲೊಕೇಶನು. ಬಂದ ತಕ್ಷಣ ಗಾಡಿ ಹಾಕಿಸ್ಕೊಂಡ್ರು. ನೋಡ್ರಿ ಇಳಿಸ್ತಾ ಇದಾರೆ ಎಲ್ಲ ಪಟ ಪಟ ಅಂತ.
ಫಸ್ಟ್ನೇ ಬಾಡಿಗೆ ಪೋರ್ಟಲ್ ಕಂಪ್ಲೀಟ್ ಆಯಿತು. ಈಗ ಎರಡನೇದು ಪರ್ಸ್ನಲ್ ಬಾಡಿಗೆ ಬಂದಿದೆ. ಇಲ್ಲೇ ಮುಳ್ಳುಪಾಳ್ಯದಿಂದ ಜನಪ್ರಿಯ ಅಪಾರ್ಟ್ಮೆಂಟು, ಲೆಂತ್ ಮೆಟೀರಿಯಲ್ಲು. ಹೋಗೋಣ ಲೋಡಿಗೆ, ಹಾಕೊಂಡು ಹೋಗ್ಬೇಕೀಗ ಲೋಡ್ ಮಾಡ್ಕೊಂಡು ನೋಡೋಣ. ಎಸ್ ಎಸ್ ಐಟಮ್ಮು, ಇಪ್ಪತ್ತಡಿ ಪೈಪ್ಗಳಿದೆಯಂತೆ ಆರು.
म्यूजिक.
ಇದಿರೋದು ಬಂದು ಮೂಡ್ಲುಪಾಳ್ಯ ರಾಜ್ ಕಮಲ್ ಹಾರ್ಡ್ವೇರ್ ಅಲ್ಲಿ ಲೋಡಿಂಗ್. ಲೋಡ್ ಮಾಡ್ಕೊಂಡು ಕಟ್ಕೊಂಡಿದ್ದೆಲ್ಲ ಆಯ್ತು, ಬಿಲ್ ಇನ್ನೂ ಆಗಿಲ್ಲ, ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಬಿಲ್ ಇಸ್ಕೊಂಡು ಸೀದಾ ವಿಡಿಯೋ ಏನು ಮಾಡಕ್ ಹೋಗ್ಲಿಲ್ಲ, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಬಂದ ತಕ್ಷಣ ಇಳಿಸ್ತಾ ಇದ್ದಾರೆ.
ಎರಡನೇ ಬಾಡಿಗೆನು ಮುಗೀತು. ಮಾಗಡಿ ರೋಡ್ ಕಡೆ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲಾದ್ರೂ ಹಾಕೊಳ್ಳೋಣ, ಪೋರ್ಟಲ್ duty ಬೀಳುತ್ತೆ ಅಂತ ನೋಡಬೇಕು. ತುಂಬಾನೇ ಕಮ್ಮಿ ಆಗಿದೆ ಪೋರ್ಟಲ್ duty. ನೋಡೋಣ ಬನ್ನಿ, ಬೀಳುತ್ತಾ ಏನು ಎತ್ತ ಅಂತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹನ್ನೊಂದು ಪರ್ಸನಲ್ ಟೈಮು ಎರಡು ಮುಕ್ಕಾಲು. ಈಗ duty ಬಿದ್ದಿದೆ ಪೋರ್ಟ್ರಲ್ಲಿ. ನಾಗರಬಾವಿಗೆ ಹೋಗ್ತಾ ಇದೀನಿ ಪಿಕಪಿಗೆ.
ಹತ್ರ ಬಂದಿದ್ದಾಯ್ತು. ಡಕ್ಕುಳು ಇದು ಎ ಸಿದು ಇದೆ ನೋಡಿ ಐಟಮ್. ಲೊಕೇಶನ್ ಹತ್ರ ಬಂದಿದ್ದಾಯ್ತು, ಗಾಡಿ ಖಾಲಿ ಆಗ್ತಾ ಇದೆ. ಬೇರೆ ಇನ್ಯಾವುದು duty ಬೀಳಲಿಲ್ಲ. ಸದ್ಯಕ್ಕೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ರೋಡಲ್ಲಿ ಯಾರೋ ಹೊಡೆದಾಡ್ತಾವ್ರೆ, ಸಣ್ಣ ಸಣ್ಣ ವಿಷಯಕ್ಕೂ ಹೊಡೆದಾಡ್ತಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರ.
The next day.
ಸ್ನೇಹಿತರೆ ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆನೆ ಫಸ್ಟ್ ಬಾಡಿಗೆ ಬಂದಿದೆ, centering item, personal duty. Time ಕರೆಕ್ಟಾಗಿ ಬಂದು ಆರು ಐವತ್ತು, ಆರೂವರೆಗೆ ಬರೋಕ್ಕೆ ಹೇಳಿದರು. ಸ್ವಲ್ಪ ಲೇಟ್ ಆಯಿತು, ಹೋಗ್ತಾ ಇದ್ದೀನಿ ಕನಕಪುರ ರೋಡಿಗೆ. ಪಿಕಪ್ ಬಂದ್ಬಿಟ್ಟು ಪಾಪರೆಡ್ಡಿಪಾಳ್ಯ. ಬನ್ನಿ ಹೋಗೋಣ. ಗಾಡಿ ಗೀಡಿ ಏನು ವಾಶೇ ಮಾಡಿಲ್ಲ, ಲೇಟಾಗಿ ಹೋಗಿದೆ. ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಸೊ ಬಂದು ತೊಳ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಇದು ನಮ್ಮ Bengaluru university Mallathahalli quarter signal. ಬಂದಿದ ತಕ್ಷಣ ಹುಡುಗರೆಲ್ಲ ರೆಡಿ ಇದ್ರು, ನಾಲ್ಕು ಜನ ನೋಡ್ರಿ ಪಟ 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 ಅಂತ ಲೋಡ್ ಮಾಡ್ತಾವ್ರೆ.
ಆ ಜಿಂಗ ಲಕ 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 ಎಲ್ಲ ಏನು.
ಲೋಡೆಲ್ಲ ಆಗಿದ್ದಾಯ್ತು, ಸೀದಾ ಇನ್ನು ಡ್ರಾಪ್ ಲೊಕೇಶನ್ಗೆ ಹೋಗೋದೆ. ಇದು ಬಂದ್ಬಿಟ್ಟು ತುರಳ್ಳಿ ಫಾರೆಸ್ಟಿಂದ ಮುಂದೆ ಅನ್ಲೋಡು. ಬನ್ನಿ ಹೋಗೋಣ ಡ್ರಾಪ್ ಲೊಕೇಶನ್ಗೆ. ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದಾಯಿತು, ಆದರೆ ಇಲ್ಲಿ ಇನ್ನೂ ಗೋಡೌನೇ ತೆಗ್ದಿಲ್ಲ. ಫೋನ್ ಮಾಡಿದ್ದೆ, ಇನ್ನೂ ಒಂದು ಅರ್ಧ ಗಂಟೆ ಅಂತೆ ಅವ್ರು ಬರೋದು. ಏನು ಮಾಡೋಂಗಿಲ್ಲ, ಹೋಗಿ ಟೀಗಿ ಕುಡ್ಕೊ ಬರ್ಬೇಕು ಅಷ್ಟೇ ಅಷ್ಟೇ.
Two hours later.
ಕರೆಕ್ಟಾಗಿ ನಾನು ಲೊಕೇಶನ್ ಹತ್ರ ಬಂದಾಗ ಎಂಟು ಎಂಟು ಕಾಲಾಗಿತ್ತು ನೋಡ್ರಿ. ಈಗ ಬಂದಿದ್ದಾರೆ ಒಂಬತ್ತುವರೆಗೆ, ಒಂದೂವರೆ ಅವರ್ ಎರಡು ಅವರ್ ವೆಯ್ಟ್ ಮಾಡಿದ್ದೀನಿ. ಈಗ ಬಂದು ಖಾಲಿ ಮಾಡ್ತಾ ಇದ್ದಾರೆ. ಕರೆಕ್ಟು ಟೈಮ್ ಬಂದು ಹತ್ತು ಏಳು. ಸದ್ಯಕ್ಕೆ ಗಾಡಿ ಖಾಲಿ ಆಯಿತು, ಇಲ್ಲಿಂದ ಹೊರಡೋದೇ ಈಗ ಕೆಲಸ. ಪೋಟ್ರ್ ಆನ್ ಮಾಡಿಕೊಂಡು ನಿಧಾನಕ್ಕೆ ಮನೆ ಕಡೆ ಹೋಗ್ತಿದ್ದಂಗೆ ಪೋಟ್ರಲ್ಲಂತೂ ಯಾವುದೂ duty ಬೀಳಲ್ಲ. ನನ್ನ ಫ್ರೆಂಡ್ದು ಫೋನ್ ಬಂತು, ಲೈಲ್ಯಾಂಡ್ಗೆ ಡ್ರೈವರ್ ಇಲ್ಲ ಗಾಡಿಗೆ, ಮೊನ್ನೆ ಮಡಿಕೇರಿಗೆ ತೊಗೊಂಡೋಗಿದ್ನಲ್ಲ ಆ ಗಾಡಿಗೆ ಸ್ವಲ್ಪ ಲೋಡ್ ಮಾಡ್ಕೊ ಬರಬೇಕು ಅಂತ. ನನ್ನ ಗಾಡಿ ನಿಲ್ಲಿಸ್ಬಿಟ್ಟು ಆ ಗಾಡಿ ತೊಗೊಂಡು ಹೋಗೋಣ ಲೋಡಿಗೆ. ನನ್ನ ಗಾಡಿ ಮನೆ ಹತ್ರ ಹಾಕಿ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಬೈಕಲ್ಲಿ ನಿಲ್ಲಿಸ್ಬಿಟ್ಟು ಗಾಡಿ ತೊಗೊಂಡು ಹೋಗೋಣ. ಫೈನಲಿ ಲೊಕೇಶನ್ ರೀಚ್ ಆಗಿದ್ದಾಯಿತು. ನನ್ನ ಬೈಕಲ್ಲಿ ಹಾಕಿದ್ದೀನಿ. ಇಲ್ಲಿಂದ ಲೋಡ್ ಮಾಡಿಕೊಂಡು ಲೆಂತ್ ಮೆಟೀರಿಯಲ್ಲು ನಾಗರಬಾವಿಲಿ ಇಳಿಸಿ ಮತ್ತೆ ಅಲ್ಲಿಂದ ಮೂಡ್ಲುಪಳ್ಳಿಗೆ ಹೋಗ್ಬಿಟ್ಟು ಎಸ್ ಎಸ್ ಐಟಮ್ ಹಾಕೋ ಬರ್ಬೇಕಂತೆ. ಸದ್ಯಕ್ಕೆ ಇಲ್ಲಿ ಅಲ್ಲಿ ರೈಟ್ ಸೈಡ್ ಇರೋ ಕಬ್ಬಣಗಳು ಲೋಡ್ ಮಾಡ್ಕೊಳ್ಳೋಣ ಅಂತ ಲೋಡಿಗೆ ಹಾಕ್ತಾ ಇದ್ದೀನಿ ಗಾಡಿ.
ಆ
ನೋಡಿ ಹಾಕ್ತಾ ಇದ್ದಾರೆ ಲೋಡು ಲೆಂತ್ ಮೆಟೀರಿಯಲ್ ಅಷ್ಟೇ ಐಟಮ್.
ಕಟ್ಟಿದ್ದೆಲ್ಲ ಆಯ್ತು, ಈಗ ಇಲ್ಲಿಂದ ಹೊರಡೋದೆ. ಇದು ನಾಗರಬಾವಿ ಡ್ರಾಪ್.
ಲೆಂತ್ ಮೆಟೀರಿಯಲ್ ಎಲ್ಲ ನಾಗರಬಾವಿಲಿ ಇಳಿಸಿ ಮತ್ತೆ ಮೂಡ್ಲುಪ್ಪಳಿಗೆ ಬಂದು ಲೋಡ್ ಮಾಡ್ಕೊಂಡು ಆಗಿದೆ. ಇನ್ನೊಂದು ಸ್ವಲ್ಪ ಇದೆ, ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಕಂಪ್ಲೀಟ್ ಆದಮೇಲೆ ಪೂರ್ತಿ ಕಟ್ಕೊಂಡಿದ್ದೀನಿ, ಬಿಲ್ಲು ಬಂದಿದೆ ಆಲ್ರೆಡಿ. ಮತ್ತೆ ಇಲ್ಲಿಂದ ಸೀದಾ ಫ್ಯಾಕ್ಟ್ರಿಗೆ ಹೊರಡೋದೇನೆ ಕೆಲಸ. ಬನ್ನಿ ಹೋಗೋಣ ಫ್ಯಾಕ್ಟ್ರಿಗೆ. ಫೈನಲಿ ಫ್ಯಾಕ್ಟ್ರಿ ಹತ್ರ ರೀಚ್ ಆಗಿದ್ದಾಯ್ತು. ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗ್ತಾ ಬಂತು. ಇಲ್ಲಿಂದ ಸ್ವಲ್ಪ ಓಪೋ ಶೋರೂಮ್ಗೆ ಹೋಗ್ಬೇಕು ರಾಜಾಜಿನಗರ್ಗೆ. ಇಲ್ಲಿಂದ ಅತಿಗೆ ಬೈಕ್ ತಂದೆ, ಸೊ ಅಲ್ಲೋಗಿ ಮೊಬೈಲ್ ತೋರಿಸ್ಕೊಂಡು ಹೋಗೋಣ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you friends. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
खत्म, bye bye, tata, good bye, गया.